ನಿಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಕೇಳ್ತೀಯ ನಾಚಿಕೆ ಆಗಲ್ ಏನಪ್ಪ ನಿನಗೆ ಸಂಕೋಚ ಆಗಲ್ವಾ ನಿಮ್ಮ ದೇಶದಲ್ಲಿ ಶೇಕಡ ತೊಂಬತ್ತು ಜನ ಅಕ್ಷರಸ್ಥರು ಅಲ್ಲ ನೂರಕ್ಕೆ ತೊಂಬತ್ತು ಜನಕ್ಕೆ ನೀವು ಅಕ್ಷರ ಕೂಡ ಕೊಟ್ಟಿಲ್ಲ ನಮ್ಮ ದೇಶ ನಾವೇ ಆಳ್ಕೋತೀವಿ ಅಂತಿರಲ್ಲ ನಿನಗೆ ನಾಚಿಕೆ ಆಗಲ್ವಾ ಮುಖದ ಮೇಲೊಂದು ಸಂಭ್ರಮ ಇದೆ ಆಳದಲ್ಲೊಂದು ಒಂದು ವಿಷಾದ ಇದೆ ಭಾಷಣ ಮಾಡುವಾಗ ಶ್ರೀ ರಮೇಶ್ ಅವರು ಅತ್ಯಂತ ಆಲಂಕಾರಿಕವಾದ ವಾಕ್ಯದಿಂದ ಶುರು ಮಾಡಿದರು ನನಗೂ ಹಾಗೆ ಮಾಡಬೇಕು ಅಂತ ಆಸೆ ಆದ್ರೆ ಇಲ್ಲಿರುವ ಎಲ್ಲರ ಮುಖಗಳನ್ನು ನೋಡಿದ್ರೆ ಮುಖದ ಮೇಲೊಂದು ಸಂಭ್ರಮ ಇದೆ ಆಳದಲ್ಲಿ ಒಂದು ವಿಷಾದ ಇದೆ ಅಮೃತ ಅಂದ್ರೆ ಯಾವುದು ಮೃತಿ ಹೊಂದೋದಿಲ್ವೋ ಅದು ಯಾವುದು ಮುಗಿಯೋದಿಲ್ವೋ ಅದು ಅಂತ ಯಾವುದಾದ್ರೂ ಸಂಸ್ಥೆಗೆ ಎಪ್ಪತ್ತೈದು ವರ್ಷ ಆದ್ರೆ ಅದನ್ನ ಇಂಗ್ಲಿಷ್ ನವರು ಪ್ಲಾಟಿನಮ್ ಜ್ಯೂಬಿಲಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ ಆದ್ರೆ ಕನ್ನಡದಲ್ಲಿ ಅದಕ್ಕೊಂದು ಅದ್ಭುತವಾದ ಹೆಸರಿಟ್ಕೊಂಡಿದ್ದೇವೆ ಅಮೃತ ಮಹೋತ್ಸವ ಯಾವುದು ಮೃತಿಯನ್ನ ಹೊಂದೋದಿಲ್ವೋ ಅದು ಅಮೃತ ನಾವು ಭಾರತೀಯರು ಸಹಜವಾಗಿ ಪ್ರಪಂಚದಲ್ಲಿಯೂ ಈ ತರದ ವಿದ್ಯಮಾನ ಕಾಣಿಸೋದಿಲ್ಲ ಭಾರತೀಯರ ಎಲ್ಲ ಕಲ್ಪನೆಗಳಲ್ಲಿ ಕಥೆಗಳಲ್ಲಿ ಎಲ್ಲವೂ ಶುಭಾಂತ್ಯ ಆಗುತ್ತೆ ಎಲ್ಲವೂ ಕೊನೆಯಲ್ಲಿ ಒಳ್ಳೇದಾಗಬೇಕು ಭಾರತವೇ ಕಟ್ಟಿದಂತ ರಾಮಾಯಣ ಮಹಾಭಾರತಗಳು ಕೂಡ ಕೊನೆಯಲ್ಲಿ ಶುಭಾಂತ್ಯವಾಗ್ತವೆ ಪಾಶ್ಚಿಮಾತ್ಯರಲ್ಲಿ ದುರಂತ ವಿಷಾದಾಂತಗಳಿರ್ತವೆ ಅವರ ವಾದ ಏನು ಅಂದ್ರೆ ಯಾವುದಾದ್ರೂ ಕತೆ ದುರಂತವಾದ್ರೆ ವಿಷಾದಾಂತವಾದ್ರೆ ಮನುಷ್ಯನನ್ನು ಬಹಳ ಕಾಡುತ್ತೆ ಅಂತ ನಾವು ಒಂದು ಸಿನಿಮಾನ ರಾಜಕಾರಣ ನೋಡಿ ಅದರ ಕೊನೆ ವಿಷಾದವಾಗಿದ್ರೆ ಅದರ ಕೊನೆಯಲ್ಲಿ ಒಂದು ದುರಂತ ಇದ್ರೆ ನಾವು ಮನೆಗೆ ಹೋಗುವಾಗಲೂ ಛಯ ಹಾಗೆ ಆಗಬಾರ್ದಾಗಿತ್ತು ಅಂತ ಅನ್ಕೊಂಡು ಹೋಗ್ತೀವಿ ಅಂದ್ರೆ ಬಹಳ ಕಾಲ ನಿಮ್ಮ ಮನಸ್ಸಿನಲ್ಲಿ ಅದು ಕಾಡಬೇಕಾದ್ರೆ ಅದೆಲ್ಲೂ ಒಳ್ಳೇದೇ ಆಗ್ಬೇಕಾಗಿಲ್ಲ ಅಂತ ಆದ್ರೆ ಭಾರತೀಯ ದೃಷ್ಟಿ ಯಾವುದು ಅಂದ್ರೆ ಏನೆಲ್ಲ ಕದನ ಕೋಲಾಹಲ ನಡೆದು ಕೊನೆಯಲ್ಲಿ ಒಳ್ಳೇದಾಗುತ್ತೆ ಒಳ್ಳೆಯದಾಗುತ್ತೆ ಆಗಬೇಕು ಅನ್ನೋದು ಭಾರತೀಯ ದೃಷ್ಟಿ ಬಂಧುಗಳ ಈ ಎಲ್ಲ ಪೀಠಿಕೆಯನ್ನು ಯಾಕೆ ಹೇಳ್ತಿದ್ದೇನೆ ಅಂತ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೇನೆ ಮೈಸೂಕರ್ ಪ್ರೌಢಶಾಲೆ ಎಪ್ಪತ್ತೈದು ವರ್ಷಗಳ ಹಿಂದೆ ಈ ಮಂಡ್ಯ ನಗರದಲ್ಲಿ ಆರಂಭ ಆಯ್ತಲ್ಲ ಆವಾಗ ಮಂಡ್ಯ ನಗರದ ಶೈಕ್ಷಣಿಕ ಸ್ಥಿತಿ ಏನು ಚೆನ್ನಾಗಿರ್ಲಿಲ್ಲ ಸಭೆಯಲ್ಲಿ ಒಂಚೂರು ಸತ್ಯ ಮಾತಾಡ್ಕೊಳ್ಳೋಣ ನಮ್ಮ ನಾವೇ ತಟ್ಕೊಂಡು ನಮ್ಮ ಕಾಲಿಗೆ ನಾವೇ ನಮಸ್ಕಾರ ಮಾಡ್ಕೊಳ್ಳೋದು ಬೇಡ ನಾವೆಲ್ಲ ಚಿಕ್ಕವರಾಗಿದ್ದಾಗ ಒಂದು ಸರ್ಕಾರಿ ಪತ್ರ ಬಂದ್ರೆ ಅದನ್ನು ಓದೋದಕ್ಕೆ ಜನ ಸಿಗ್ತಿರ್ಲಿಲ್ಲ ಓದೋರೇ ಇರ್ಲಿಲ್ಲ ಯಾವ ಹಳ್ಳಿಯಲ್ಲೂ ಇರ್ತಿರ್ಲಿಲ್ಲ ಒಂದ್ ಊರಿಗೆ ಇಬ್ಬರೋ ಮೂರ್ ಜನನೋ ನಾಲ್ಕು ಜನನೋ ಅಲ್ಪ ಸ್ವಲ್ಪ ಅಕ್ಷರಸ್ಥರು ಇದ್ರು ಆ ಪರಿಸ್ಥಿತಿ ಮಂಡ್ಯ ಜಿಲ್ಲೆ ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟ ಮಾಡುತ್ತಿದ್ದ ಕಾಲದಲ್ಲಿ ನಾನು ಹಲವಾರು ಪ್ರಸಂಗಗಳಲ್ಲಿ ಇದನ್ನು ಹೇಳಿದ್ದೀನಿ ಅವರ ಇಂಗ್ಲೆಂಡಿನ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಅವರನ್ನು ಭೇಟಿ ಮಾಡ್ತಿದ್ರು ಚರ್ಚಿಲ್ ಬಹಳ ಮೇಧಾವಿ ರಾಜಕಾರಣಿ ಅವನನ್ನ ಮಾತಿನಲ್ಲಿ ಸೋಲ್ಸೋದು ಬಹಳ ಕಷ್ಟ ಯಾರಿಗಾದ್ರು ಅವ್ರ ಗಾಂಧಿಗೆ ಒಂದು ಮಾತು ಹೇಳಿ ಗಾಂಧಿಯನ್ನು ಚುಡಾಯಿಸ್ತಾ ಇದ್ದ ಗಾಂಧಿ ನಿಮ್ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಕೇಳ್ತೀಯ ರಾಜಕೀಯ ಆಗಲ್ವೇನಪ್ಪ ನಿನಗೆ ಸಂಕೋಚ ಆಗಲ್ವಾ ನಿಮ್ಮ ದೇಶದಲ್ಲಿ ಶೇಕಡ ತೊಂಬತ್ತು ಜನ ಅಕ್ಷರಸ್ಥರು ಅಲ್ಲ ನೂರಕ್ಕೆ ತೊಂಬತ್ತು ಜನಕ್ಕೆ ನಿಮ್ಮ ಅಕ್ಷರ ಕೂಡ ಕೊಟ್ಟಿಲ್ಲ ನಮ್ಮ ದೇಶ ನಾವೇ ಆಳ್ಕೋತೀವಿ ಅಂತಿರಲ್ಲ ನೀವು ನಾಚಿಕೆ ಆಗಲ್ವಾ ಗಾಂಧಿಯವರ ಆಟೋಬೋಗ್ರಫಿಲ್ಲಿ ಬರೀತಾರೆ ಚರ್ಚಿಲ್ ಹೀಗೆ ಮಾತಾಡಿದಾಗೆಲ್ಲ ಐ ಯೂಸ್ ಟು ಬೋ ಮೈ ಹೆಡ್ ವಿತ್ ಶೇಮ್ ನಾ ನಾಚಿಕೆಯಿಂದ ತಲೆ ತಗ್ಗಿಸ್ಬಿಡ್ತಿದ್ದೆ ಅಂತ ಬರೀತಾರೆ ಆದ್ರೆ ಗಾಂಧಿ ಚರ್ಚಿಲನ ಮಾತಿಗೆ ಸೋಲಿಲ್ಲ ಅವರೊಂದು ಬಹಳ ಅದ್ಭುತವಾದ ಹೇಳ್ತಾರೆ ಬರೀ ಅಕ್ಷರಗಳಲ್ಲಿ ಮಾತ್ರ ವಿದ್ಯೆ ಇದೆ ಅನ್ನುವುದು ನಿಮ್ಮ ಪಾಶ್ಚಿಮಾತ್ಯ ಜಗತ್ತಿನ ಮೌಢ್ಯ ಅಕ್ಷರವಿಲ್ಲದೆಯೂ ವಿದ್ಯೆ ಇದೆ ನಮ್ಮ ಭಾರತ ದೇಶದಲ್ಲಿ ಅಕ್ಷರವಿಲ್ಲದೆ ಬಹಳ ಅದ್ಭುತವಾದ ವಿದ್ಯೆಯನ್ನು ಬಹಳ ಕಾಲ ಜನ ಕಾಪಿಟ್ಟುಕೊಂಡು ಬಂದಿದ್ದಾರೆ ನೀನು ಹೇಳಿದ್ದೆ ವಿದ್ಯೆಯ ವ್ಯಾಖ್ಯೆ ವ್ಯಾಖ್ಯಾನ ಅಲ್ಲ ಯಾವ ಯಾವುದೋ ವಿದ್ಯೆಗಳು ಭಾರತ ದೇಶದಲ್ಲಿ ಅಕ್ಷರವಿಲ್ಲದೇ ಇವೆ ಉದಾಹರಣೆಗೆ ಕೃಷಿ ಕೃಷಿ ಅಕ್ಷರವಿಲ್ಲದ ವಿದ್ಯೆ ನಾವು ಆಧುನಿಕ ಜಗತ್ತಲ್ಲಿ ಅದನ್ನು ವಿದ್ಯೆ ಅಂತ ಕರೀಲಿಲ್ಲ ಒಂದು ಅದ್ಭುತವಾದ ವಿದ್ಯೆ ನಮ್ಮಲ್ಲಿ ಖನಿಜಗಳನ್ನ ಸೋಸುವಂತ ಅದಿರನ್ನ ತೆಗೆದು ಅದನ್ನು ಪರಿಷ್ಕರಿಸುವಂತಹ ಒಂದು ಅದ್ಭುತವಾದ ಕಲೆ ಭಾರತೀಯರಿಗೆ ಸಿದ್ಧಿಸಿತ್ತು ಆದ್ರೆ ಅದನ್ನ ವಿದ್ಯೆ ಅಂತ ಕರ್ತ ಕರೆದಿರ್ಲಿಲ್ಲ ಎಂಜಿನಿಯರಿಂಗ್ ನಲ್ಲಿ ಮೆಟಲರ್ಜಿ ಬರೋದಕ್ಕೂ ಮುಂಚೆನೆ ಭಾರತ ದೇಶದಲ್ಲಿ ಚಿನ್ನ ಇತ್ತು ಮೆಟಲರ್ಜಿ ಬಂದಿದ್ದ ನಂತರ ಅದರಿಂದ ಗಾಂಧಿ ಹೇಳ್ತಾರೆ ವಿದ್ಯೆ ಅನ್ನುವುದು ಅಕ್ಷರ ವಿದ್ಯೆಯಲ್ಲಿ ಮಾತ್ರ ಇರುವುದಿಲ್ಲ ಅಕ್ಷರವಿಲ್ಲದೆಯೂ ವಿದ್ಯೆ ಇರುತ್ತೆ ನಾನು ವಿಷಯಾಂತರ ಮಾಡೋದಕ್ಕೆ ಇಷ್ಟ ಇಲ್ಲ ನಾನೇನ್ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂದ್ರೆ ಅಕ್ಷರ ವಿದ್ಯೆ ಆಧುನಿಕ ಜಗತ್ತಿನ ಅತ್ಯಂತ ಅಗತ್ಯ ಈಗ ನಾವಿವೆಲ್ಲ ಕತೆ ಹೊಡಿತಾ ಕುತ್ಕೊಳ್ಳೋಕಾಗುದಿಲ್ಲ ಅಕ್ಷರವಿಲ್ಲದೆಯೂ ವಿದ್ಯೆ ಇರುತ್ತೆ ನಿಜ ಆದ್ರೆ ಅಕ್ಷರ ವಿದ್ಯೆ ಈ ಜಗತ್ತಿಗೆ ಬಹಳ ಮುಖ್ಯವಾದದ್ದು ಬಂಧುಗಳೇ ಪರಿಸ್ಥಿತಿ ಹೇಗಿದೆ ಗೊತ್ತಾ ಆಧುನಿಕ ಕಾಲ ಇಡೀ ಜಗತ್ತಲ್ಲಿ ಒಂದು ವಿದ್ಯಮಾನ ನಡೀತಾ ಇದೆ ಏನಂದ್ರೆ ನಿನಗೆ ಯೋಗ್ಯತೆ ಇದ್ರೆ ನಿನ್ಗೆ ಅರ್ಹತೆ ಇದ್ರೆ ನೀನು ಉಳ್ಕೊ ಇದೆ ಹಾಳಾಗೋದು ನೀನ್ ಬದುಕೋದಾದ್ರೆ ಬದುಕು ಇದನ್ನು ಹೊಲ್ಟ್ ಹೋಗೋ ಭಾರತ ದೇಶದ ಸರ್ಕಾರ ಮೊದಲಿನಿಂದಲೂ ಇಟ್ ಇಸ್ ಅ ವೆಲ್ಫೇರ್ ಗೌರ್ಮೆಂಟ್ ಅದೊಂದು ಕಲ್ಯಾಣ ಮುಖಿಯಾದ ಸರ್ಕಾರ ಭಾರತ ದೇಶದ ಪೂರ್ವ ಸೂರಿಗಳ ದೃಷ್ಟಿ ಏನು ಅಂದ್ರೆ ನಾವೊಂದು ಕಲ್ಯಾಣ ರಾಜ್ಯ ಮಾಡಬೇಕು ವೆಲ್ಫೇರ್ ಗೌರ್ಮೆಂಟ್ ಮಾಡಬೇಕು ವೆಲ್ಫೇರ್ ಗೌರ್ಮೆಂಟ್ ಏನ್ ಹೇಳುತ್ತೆ ಅಂದ್ರೆ ಯಾರು ದುರ್ಬಲರೋ ಅವರನ್ನ ಎಚ್ಚರ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತಾಗುತ್ತೆ ಯಾರಿಗೆ ತೊಂದರೆ ಇದೆಯೋ ಅವ್ರಿಗೆ ಸಹಾಯ ಮಾಡುವಂತೆ ಯಾರು ಅವಕಾಶ ವಿಹೀನರಾಗಿದ್ದಾರೋ ಅವರಿಗೆ ಅವಕಾಶಗಳನ್ನು ಕೊಡುವಂತಾಗುತ್ತೆ ಅದು ವೆಲ್ಫೇರ್ ಸಿಸ್ಟಮ್ ಆದ್ರೆ ಪ್ರಪಂಚದಲ್ಲಿ ಗ್ಲೋಬಲೈಸೇಷನ್ ಆಯ್ತಲ್ಲ ಜಾಗತೀಕರಣ ಆಯ್ತಲ್ಲ ಅದಾದ ಮೇಲೆ ವಿದ್ಯಮಾನ ಬದಲಾಗಿದೆ ಇದೇನು ಹೇಳುತ್ತೆ ಅಂದ್ರೆ ನೀನು ದುರ್ಬಲ್ ಆದ್ರೆ ನಿನ್ನ ಎತ್ಕೊಂಡು ಹೋಗಕ್ಕೆ ಯಾರು ಇಲ್ಲಪ್ಪ ಇನ್ಮೇಲೆ ನಾನು ಬದುಕಬೇಕು ಅಂತ ನೀನೇ ನಿರ್ಧಾರ ಪಡೆದು ನಾನು ಉಳಿಬೇಕು ಅಂತ ನೀನೇ ನಿರ್ಧಾರ ಮಾಡಬೇಕು ಇದನ್ನ ಕ್ಯಾಪಿಟಲಿಸ್ಟಿಕ್ ಅಪ್ರೋಚ್ ಇದ್ದಾರೆ ಇದು ಬಂಡವಾಳಶಾಹಿ ದೃಷ್ಟಿ ಇದೆ ಭಾರತ ದೇಶಕ್ಕೂ ಕೂಡ ಗ್ಲೋಬಲೈಸೇಷನ್ ಬಂದ ಮೇಲೆ ಗೊತ್ತಿಲ್ಲದ ಹಾಗೆ ಇದೆಲ್ಲವೂ ಬರ್ತಾ ಇದೆ ಮೇಲ್ನೋಟ ಕಾಣಿಸೋದು ಅಷ್ಟೇ ಸತ್ಯ ಅಲ್ಲ ಆಳದಲ್ಲಿ ಇಡೀ ಸಮಾಜವೇ ಹೆಂಗ್ತಾ ಇದೆ ಅಂದ್ರೆ ಯಾರು ಯಾರಿಗೂ ಇನ್ನೂ ಸಹಾಯ ಮಾಡೋದಿಲ್ಲ ನೀನೇ ಉಳ್ಕೊಳ್ಳೋ ಯೋಗ್ಯತೆ ಇದ್ರೆ ನೀನು ಹುಡುಕೋ ಅನ್ನುವಂಥದ್ದನಿ ಸಮಾಜದೊಳಗೆ ಕೇಳಿಸ್ತಾ ಇದೆ ಈ ಮಾತುಗಳನ್ನ ಯಾಕೆ ಹೇಳಿದೆ ಅಂದ್ರೆ ಅಮೃತ ಮಹೋತ್ಸವ ಆಚರಿಸಿಕೊಳ್ಳುವ ಪ್ರೌಢಶಾಲೆಗೆ ಅತ್ಯದ್ಭುತವಾದ ಭೂತಕಾಲ ಇದೆ ವರ್ತಮಾನ ಹೇಳ್ಕೊಳ್ಳೋ ಅಷ್ಟಿಲ್ಲ ಭವಿಷ್ಯದ ಬಗ್ಗೆ ಆಸೆ ಕೂಡ ಇಟ್ಕೊಳ್ಳೋದಿಲ್ಲ ಈ ಪರ್ವ ಕಾಲದಲ್ಲಿ ಈ ಸಂಕ್ರಾಂತಿ ಕಾಲದಲ್ಲಿ ನಿಂತು ನಾವು ಒಂದು ದೊಡ್ಡ ಮಹೋತ್ಸವ ಮಾಡ್ತಿದ್ದೀವಿ ನಾನು ಬಂದಾಗ ಓದಿದೆ ಹಿರಿಯರನ್ನು ಕೇಳಿ ತಿಳ್ಕೊಂಡಿದ್ದೀನಿ ಈ ಶಾಲೆ ಅತ್ಯದ್ಭುತವಾದ ಮೈಂಡ್ಗಳನ್ನು ಅತ್ಯದ್ಭುತ ಮತಿಗಳನ್ನು ಸೃಷ್ಟಿ ಮಾಡಿದೆ ಅದ್ಭುತವಾದ ವ್ಯಕ್ತಿಗಳು ತಯಾರಾಗಿದ್ದಾರೆ ಬಹಳ ಅದ್ಭುತವಾದ ಅಧ್ಯಾಪಕರಲ್ಲಿ ಕೆಲಸ ಮಾಡಿದ್ದಾರೆ ಅವರೆಲ್ಲರೂ ಇನ್ನೂ ಮಂಡ್ಯದ ಎಲ್ಲ ಮನಸ್ಸುಗಳಲ್ಲಿಯೂ ಚಿರಸ್ಥಾಯಿಯಾಗಿದ್ದಾರೆ ಆದರೆ ಈಗೇನಾಗಿದೆ ನೇರವಾಗಿ ಹೇಳ್ಬಿಡ್ತೀನಿ ಅಮೃತ ಮಹೋತ್ಸವದ ಈ ಹೊತ್ತು ಸಂಭ್ರಮ ಸಂತೋಷ ಸಡಗರ ಇವೆಲ್ಲ ಎಷ್ಟು ಮುಖ್ಯವಾಗಿ ಅಷ್ಟೇ ಮುಖ್ಯವಾದದ್ದು ಇದನ್ನ ನಿಜವಾಗಿ ಅಮೃತ ಮಾಡಬೇಕಾಗಿರೋದು ಇದಕ್ಕೆ ಶಾಲೆ ಶಾಲೆ ಆಡಳಿತ ಮಂಡಳಿ ಶಾಲೆಯ ಅಧ್ಯಾಪಕರು ಕೂಡ ನಾವು ಉಳ್ಕೋಬೇಕು ಅಂತ ಡಿಟರ್ಮಿನ್ ಮಾಡಬೇಕು ಸರ್ಕಾರ ಇದನ್ನು ಉಳಿಸ್ಬೇಕು ಅಂತ ಯೋಚನೆ ಮಾಡಬೇಕು ಬರೀ ಸರ್ಕಾರವೇ ಯೋಚನೆ ಮಾಡಿದ್ರೂ ಶಾಲೆ ಉಳಿಯೋದಿಲ್ಲ ಬರೀ ಅಧ್ಯಾಪಕರೇ ನಾವು ಉಳ್ಕೋಬೇಕು ಅಂತ ತೀರ್ಮಾನ ಮಾಡಿದ್ರೂ ಶಾಲೆ ಉಳಿಯೋದಿಲ್ಲ ಬಂಧುಗಳೇ ನಾನು ಸತ್ಯವಾಗಲು ಮುಖಸ್ತುತಿ ಮಾಡ್ತಿಲ್ಲ ಸನ್ಮಾನ್ಯ ಕುಮಾರಣ್ಣ ಅವರು ಈ ವೇದಿಕೆ ಮೇಲಿದ್ದಾರೆ ಭಾರತ ಸರ್ಕಾರದಲ್ಲಿ ಅತ್ಯಂತ ಪ್ರಭಾವಿ ಮಂತ್ರಿಯಾಗಿರುವ ಅವರಿಗೆ ಕರ್ನಾಟಕ ರಾಜ್ಯದ ಬಹಳ ಎತ್ತರದ ರಾಜಕಾರಣಿಯಾಗಿರುವ ಅವರಿಗೆ ಜಿಲ್ಲೆಯ ಸಂಸದರೂ ಆಗಿರುವ ಅವರಿಗೆ ಎಪ್ಪತ್ತಾರು ವರ್ಷಗಳು ತುಂಬಿರುವ ಈ ಸಂಸ್ಥೆಯನ್ನು ಉಳಿಸ್ಬೇಕು ಅಂತ ಮನಸ್ಸು ಮಾಡೋದು ದೊಡ್ಡದಲ್ಲ ಅದನ್ನು ಹೇಗೆ ಉಳಿಸ್ಬೇಕು ಅಂತ ನಾನಿಲ್ಲಿ ಸಲಹೆ ಕೊಟ್ಟರೆ ಅದು ಅಸಭ್ಯವಾಗುತ್ತೆ ಏನು ಆಲೋಚನೆ ಮಾಡಲಿಕ್ಕೆ ಹೇಳ್ಬಾರ್ದು ಅಥವಾ ನನ್ನ ಆಲೋಚನೆಗಳಿದ್ರೆ ಅದನ್ನು ಶಾಲಾ ಆಡಳಿತ ಒಪ್ಕೋಬೇಕು ಅದಕ್ಕೆ ಬೇರೆ ಬೇರೆ ಬಗೆಗಳಿರ್ಬೇಕು ಆ ಯಾವುದಾದರೂ ಬಗೆಯಲ್ಲಿ ಈ ಶಾಲೆಯ ಆಡಳಿತ ಮಂಡಳಿಯವರು ಶಾಲೆಯ ಹಿತಾಸಕ್ತರು ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಶಾಲೆಯ ಹಿರಿಯ ಅಧ್ಯಾಪಕರು ಅವರೆಲ್ಲರೂ ಹೋಗಿ ಸನ್ಮಾನ್ಯ ಕುಮಾರಣ್ಣ ಅವರೊಂದಿಗೆ ಕೂತು ಚರ್ಚೆ ಮಾಡೋದಾದ್ರೆ ಒಂದು ಒಳ್ಳೆ ಪ್ರಸ್ತಾವನೆ ಇಟ್ಕೊಂಡು ಹೋಗೋದಾದ್ರೆ ಇದು ನಾಳೆಗಳಿಗೂ ಉಳಿಯುವಂತಹ ಅಮೃತ ಮಹೋತ್ಸವ ಆಗುತ್ತೆ ಇಲ್ಲದೆ ಇದ್ರೆ ಇವತ್ತಿನ ಸಂಜೆ ಸಮಾರೋಹ ಸಮಾರೋಪ ಮುಗಿದ್ಮ್ ಮುಗಿದ್ರು ಅಂಥದ್ದೊಂದು ಯೋಜನೆ ತಯಾರಾಗ್ತದೆ ನಾನು ಈ ಸಮಾರಂಭಕ್ಕೆ ಬಂದಿದ್ದೆ ಆ ಕಾರಣಕ್ಕೆ ಅದನ್ನು ಹೇಳಬೇಕು ತಾವೆಲ್ಲರೂ ಇದ್ದೀರಿ ಇಲ್ಲಿ ಖಾಸಗೀಕರಣ ಅನ್ನೋದು ನಮಗೆ ಗೊತ್ತಿಲ್ಲದ ಹಾಗೆ ಆಗ್ತಾ ಇದೆ ಒಂದು ಅರ್ಥದಲ್ಲಿ ಇದು ಖಾಸಗಿ ಶಾಲೆ ಒಂದು ಕಾರ್ಖಾನೆ ನಡೆಸ್ತಿರೋ ಶಾಲೆ ಕಾರ್ಖಾನೆಗೆ ತಾನು ಉಳ್ಕೊಳ್ಳೋದೇ ಕಷ್ಟ ಆಗಿರುವ ಶಾಲೆ ಉಳಿಸ್ಕೊಳ್ಳೋದು ಯಾವ ದೊಡ್ಡದು ಅಂತ ಯೋಚನೆ ಮಾಡ್ತಿರ್ಬೋದು ಆದ್ರೆ ಶಾಲೆ ಉಳಿಬೇಕಾದದ್ದು ಬಹಳ ದೊಡ್ಡ ವಿಷಯ ಉಳಿಲೇಬೇಕು ಶಾಲೆ ಕಾರ್ಖಾನೆಯ ಆಡಳಿತ ಮಂಡಳಿ ಇಷ್ಟೊಂದು ದೀರ್ಘವಾದ ಇತಿಹಾಸ ಇರುವಂತಹ ಶಾಲೆಯನ್ನ ನಿಧಾನವಾಗಿ ಸಾಯೋದಕ್ಕೆ ಬಿಟ್ರೆ ಯಾವ ಆಡಳಿತ ಮಂಡಳಿಯನ್ನು ಜನ ಕ್ಷಮಿಸುವುದಿಲ್ಲ ಹೋಗಲಿ ನಾವೇನ್ ಮಾಡಕ್ಕಾಗತ್ತೆ ಅಂತ ಅವರ ಅಸಹಾಯಕರಾಗಬಾರ್ದು ಎಪ್ಪತ್ತೈದು ವರ್ಷಗಳ ದೀರ್ಘವಾದ ಇತಿಹಾಸ ಇರುವಂತ ದಿಪ್ಯಮಾನ ಇದು ಇತಿಹಾಸ ಇರುವಂತ ಒಂದು ಅದ್ಭುತವಾದ ಶಾಲೆ ಈ ಶಾಲೆಯಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡಿದಂತ ಶ್ರೀ ಮನ್ನಾರ್ ಕೃಷ್ಣರಾವ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ ಬಹಳ ದೊಡ್ಡ ಲೇಖಕರು ಬಹಳ ದೊಡ್ಡ ಲೇಖಕರು ನಾನು ಅದನ್ನ ನೋಡಿ ಬಲ್ಲೆ ಓದಿ ಬಲ್ಲೆ ಅಂಥದ್ದೊಂದು ದೊಡ್ಡ ಪರಂಪರೆ ಇದೆ ಆ ಪರಂಪರೆಗೆ ನಾವು ಸಲ್ಲಿಸುವ ಗೌರವ ಅಂದ್ರೆ ಈ ಶಾಲೆಯನ್ನ ಮತ್ತೆ ಜೀವಂತಗೊಳಿಸುವುದು ಅದಕ್ಕೆ ಈ ಕಾರ್ಯಕ್ರಮ ಕಾರಣವಾಗಬೇಕು ಇವತ್ತು ಯಾರು ಒಂದು ದಿನದ ಉತ್ಸವ ಅಂತ ಸೇರಿದ್ದಾರೋ ಮಹನೀಯರು ಆ ಎಲ್ಲ ಮಹನೀಯರು ನಿರಂತರವಾಗಿ ಶಾಲೆಯ ಜೊತೆ ಸಂಪರ್ಕದಲ್ಲಿರಬೇಕು ಇವತ್ತಿನ ಅಮೃತ ಮಹೋತ್ಸವ ಆಚರಿಸಿ ಮುಗಿಸಿದ ಮೇಲೆ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಜವಾಬ್ದಾರಿ ಮುಗಿಯುವುದಿಲ್ಲ ಇಲ್ಲಿರುವ ಬಹಳಷ್ಟು ಜನ ಒಳ್ಳೊಳ್ಳೆಯ ಸ್ಥಾನಗಳಲ್ಲಿರುವರು ಜಗತ್ತನ್ನು ಬಹಳ ಚೆನ್ನಾಗಿ ನೋಡಿರುವವರು ಶೈಕ್ಷಣಿಕ ವಿದ್ಯಮಾನಗಳನ್ನು ಗಮನಿಸ್ತಿರೋರು ಸಾಧ್ಯ ಆದ್ರೆ ನನಗನ್ಸುತ್ತೆ ಇತಿಹಾಸ ಇರುವಂತ ಶಾಲೆಗಳನ್ನ ಇತಿಹಾಸ ಇರುವಂತ ಕಟ್ಟಡಗಳನ್ನ ಸರ್ಕಾರ ಉಳಿಸ್ಕೋಬೇಕು ಅಂತ ಯೋಚನೆ ಮಾಡ್ತಲ್ಲ ಹೆರಿಟೇಜ್ ಬಿಲ್ಡಿಂಗ್ಗಳನ್ನ ಉಳಿಸ್ಬೇಕು ಅಂತ ಯೋಚನೆ ಮಾಡ್ತಲ್ಲ ಇತಿಹಾಸ ಪ್ರಜ್ಞೆ ಇರುವಂತ ಸರ್ಕಾರಗಳು ಇತಿಹಾಸ ಇರುವಂತ ಶಾಲೆಗಳನ್ನ ಅಥವಾ ಯಾವುದೇ ಸಾಂಸ್ಕೃತಿಕ ಸಂಸ್ಥೆಗಳನ್ನ ಉಳಿಸುವುದಕ್ಕೆ ನೆರವಾಗಿ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಆರಂಭ ಆಗಿದೆ ಸುದೀರ್ಘವಾದ ಭಾಷಣ ಮಾಡುವ ಉಮ್ಮೇದು ಉತ್ಸಾಹ ನನಗೂ ಇದೆ ಆದರೆ ಪೂಜೆ ಮಹಾಸ್ವಾಮಿಗಳಿದ್ದಾರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರಿದ್ದಾರೆ ಈ ಸಭೆಯಲ್ಲಿ ಕುಮಾರಣ್ಣ ಅವರು ಏನು ಭಾಷಣ ಮಾಡ್ತಾರೋ ಅದು ಯಾವುದು ನಮಗೆ ಗೊತ್ತಿಲ್ಲ ಆದ್ರೆ ಈ ಶಾಲೆ ಉಳಿಸುವುದಕ್ಕೆ ನಾನು ಎಲ್ಲ ಪ್ರಯತ್ನಗಳನ್ನೂ ಮಾಡ್ತೇನೆ ಅಂತ ಅವ್ರ ಆಶ್ವಾಸನೆ ಕೊಟ್ಟರೆ ಅದು ನಡೆಯುತ್ತೆ ಈ ನುಡಿದ ಯಾವ ಮಾತುಗಳು ನಮಗೆ ಮುಖ್ಯ ಆಗೋದಿಲ್ಲ ಇವತ್ತಿಗೆ ಈ ಶಾಲೆಯನ್ನು ಉಳಿಸೋದಕ್ಕೆ ಬೆಳೆಸೋದಕ್ಕೆ ಇಷ್ಟು ಇಷ್ಟು ವಿಶಾಲವಾದ ಇಷ್ಟು ವಿಶಾಲವಾದ ಮೈದಾನ ಇದೆ ಇದಕ್ಕೆ ಇಷ್ಟು ಒಳ್ಳೆ ಕಟ್ಟಡ ಇದೆ ಇಷ್ಟು ದೀರ್ಘಕಾಲ ಬದುಕೊಂಡು ಬಂದಿದೆ ನಾಳೆ ಭವಿಷ್ಯವನ್ನ ಎದುರುಗೊಳ್ತಾ ಇರುವಂತಹ ಮಕ್ಕಳಿದ್ದಾರೆ ಇವರೆಲ್ಲರ ಹಿತದೃಷ್ಟಿಯಿಂದ ಅವರು ಮಂಡ್ಯ ಜಿಲ್ಲೆಯ ಸಂಸದರೂ ಆಗಿರೋದ್ರಿಂದ ದೇಶದ ಮಟ್ಟದಲ್ಲಿ ಮಂಡ್ಯವನ್ನು ಪ್ರತಿನಿಧಿಸ್ತಿರೋರಾದ್ರಿಂದ ಈ ಮಂಡ್ಯಕ್ಕೆ ಶೈಕ್ಷಣಿಕವಾದ ಜೀವಜಲವನ್ನು ನಿರಂತರವಾಗಿ ಹರಿಸ ಹರಿಸುವಂತ ಅನಿವಾರ್ಯತೆ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳಿಗೂ ಇರೋದ್ರಿಂದ ಅವರು ಅಂಥದ್ದೊಂದು ಜೀವ ಜಲವನ್ನು ನೀಡುವಂತ ಆಶ್ವಾಸನೆಯನ್ನು ನೀಡುತ್ತಾರೆ ಅಂತ ನಾನು ಭಾವಿಸ್ತೇನೆ ಪರಮ ಪೂಜ್ಯ ಜಗದ್ಗುರುಗಳಿದ್ದಾರೆ ಐನೂರ ಐವತ್ತು ವಿದ್ಯಾಸಂಸ್ಥೆಗಳು ಐನೂರ ಐವತ್ತು ಬೇರೆ ಬೇರೆ ಬಗೆಯ ಸಂಸ್ಥೆಗಳನ್ನು ವಿದ್ಯಾಸಂಸ್ಥೆಗಳು ಸೇರಿ ನಡೆಸ್ತಾ ಇರೋದು ಆಧುನಿಕ ಕಾಲದ ಅಗತ್ಯಗಳೇನು ಹೊಸ ಜಗತ್ತಿನ ವಿದ್ಯಾಭ್ಯಾಸವನ್ನ ನಾವು ಹೇಗೆ ಡಿಫೈನ್ ಮಾಡಬೇಕು ಅನ್ನೋದು ಪರಮ ಪೂಜ್ಯ ಜಗದ್ಗುರುಗಳಿಗೆ ಅತ್ಯದ್ಭುತವಾಗುತ್ತದೆ ಈ ಜಗತ್ತಿನಲ್ಲಿ ಏನ್ ವಿದ್ಯಮಾನಗಳು ನಡೀತಾ ಇವೆ ಮತ್ತು ಶೈಕ್ಷಣಿಕವಾಗಿ ನಾವು ಉಳ್ಕೋಬೇಕಾದ್ರೆ ಜಗತ್ತಿಗೆ ಪ್ರಸ್ತುತವಾಗಬೇಕಾದ್ರೆ ನಮ್ಮ ವಿದ್ಯಾಭ್ಯಾಸ ಯಾವ ದಿಕ್ಕಿನಲ್ಲಿ ದಿಸೆಯಲ್ಲಿ ಹೋಗಬೇಕಾಗಿದೆ ಮತ್ತು ಹೇಗೆ ಮರುಹುಟ್ಟು ಪಡಿಬೇಕಾಗಿದೆ ಅನ್ನುವಂತ ಅತ್ಯಂತ ಸ್ಪಷ್ಟವಾದ ಕಲ್ಪನೆ ಇರುವರು ಪರಿಕಲ್ಪನೆ ಇರುವರು ಪೂಜ್ಯ ಮಹಾಸ್ವಾಮಿಗಳವರು ಬಹಳ ದೊಡ್ಡ ಆಧ್ಯಾತ್ಮಿಗಳು ವಿಜ್ಞಾನಿಗಳು ತಂತ್ರಜ್ಞಾನಿಗಳು ನಮ್ಮೆಲ್ಲರ ಅದೃಷ್ಟ ನಮ್ಮೆಲ್ಲರ ಅದೃಷ್ಟ ಪೂಜ್ಯ ಮಹಾಸ್ವಾಮಿಗಳವರು ಇಡೀ ಈ ಭಾಗಕ್ಕೆ ಈ ಸಮುದಾಯಕ್ಕೆ ಮಾರ್ಗದರ್ಶಕರಾಗಿರೋದು ಅವರಿಲ್ಲದೆ ಯಾವ ಸಮಾರಂಭವೂ ಪೂರ್ಣವಾಗುದಿಲ್ಲ ಅವರು ಬಲ್ದಿದ್ರೆ ಯಾವ ಸಮಾರಂಭವೂ ಪೂರ್ಣವಾಗುದಿಲ್ಲ ಅರ್ಥ ಬರುವುದಿಲ್ಲ ಅವರ ಆಶೀರ್ವಚನವನ್ನು ಕೂಡ ನಾವು ನಿರೀಕ್ಷೆ ಮಾಡುತ್ತಿದ್ದೇವೆ ಅವರು ಏನು ಹೇಳಿ ಯಾರು ಈ ಶಾಲೆಯ ನಾಳೆಗಳಿಗೆ ಅವರು ಯಾವ ಮಾರ್ಗದರ್ಶನ ಯಾರು ಅನ್ನುವಂತಹ ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ ನನ್ನಂತ ಒಂದು ಆಸೆ ಮಂಡ್ಯ ಜಿಲ್ಲೆ ಶೈಕ್ಷಣಿಕ ರಕ್ಷೆಯಲ್ಲಿ ಈಗೀಗ ಒಂದು ದೃಢವಾದ ಗಟ್ಟಿಯಾದ ಸ್ಥಾನವನ್ನು ಗಳಿಸಿಕೊಳ್ತಾ ಇರುವಾಗ ನಮ್ಮಂಥವರೆಲ್ಲರ ಆಸೆ ಅದು ಇನ್ನಷ್ಟು ದೃಢವಾಗಲಿ ಇನ್ನಷ್ಟು ವ್ಯಾಪಕವಾಗಲಿ ಇನ್ನಷ್ಟು ಗಾಢವಾಗಲಿ ಗಟ್ಟಿಯಾಗಲಿ ಅನ್ನುವ ನಿರೀಕ್ಷೆ ಈ ದಿನ ಮೈಶುಕರ್ ಪ್ರೌಢಶಾಲೆಯ ಈ ಅಮೃತ ಮಹೋತ್ಸವಕ್ಕೆ ನನ್ನನ್ನು ಆಹ್ವಾನಿಸಿ ಇಂಥ ಧನಮಾನೀಯರ ಗಣ್ಯರ ಜೊತೆ ವೇದಿಕೆ ಹಂಚಿಕೊಳ್ಳುವ ಅವಕಾಶ ಕಲ್ಪಿಸಿ ನನಗೆ ಬಹಳ ದೊಡ್ಡ ಗೌರವ ಕೊಟ್ಟಿದ್ದೀರಿ ಈ ಅಮೃತ ಮಹೋತ್ಸವ ಸಮಿತಿಗೆ ಶುಗರ್ ಸಂಸ್ಥೆಯ ಆಡಳಿತ ವರ್ಗಕ್ಕೆ ಮತ್ತು ಇಷ್ಟೊತ್ತು ನನ್ನ ಮಾತುಗಳನ್ನು ಕೇಳಿಸಿಕೊಂಡು ನಿಮ್ಮೆಲ್ಲರಿಗೂ ಶಿರಬಾಗಿ ನಮಸ್ಕರಿಸಿ ನಾನು ಮಾತು ವಿಡಿಯೋಗಳಿಗೆ प्रतिध्वनि यूट्यूब चल सक्रैबी वेलॉन् क्ली